ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನನ್ನ ಹೆಸರು ಅಮೂಲ್ಯ HP ಅಂತ. ನಮ್ದು ಹಾಸನ. Second PUC science ವಿಭಾಗದಲ್ಲಿ ನಾನು 600ಕ್ಕೆ 594 ಅಂಕ, 99% ತೆಗೆದು ಹಾಸನ ಜಿಲ್ಲೆಗೆ ಸೆಕೆಂಡ್ ಪ್ಲೇಸ್ ಬಂದಿದೆ. ಅದಕ್ಕೆ ಇವತ್ತು ರಾಜ್ಯಕ್ಕೆ ಆರನೇ ಸ್ಥಾನ, ಹಾಸನ ಜಿಲ್ಲೆಗೆ ಎರಡನೇ ಸ್ಥಾನ. ಇವತ್ತು ಮೈಸೂರಲ್ಲಿ ನಟರಾಜ ಕಲ್ಯಾಣ ಮಂಟಪದಲ್ಲಿ ನನಗೆ ಆನರ್ ಮಾಡಿದ್ದಾರೆ. Thank you so much.
ಏನ ಖುಷಿ ಆಗ್ತಾ ಇದೆ?
ಹಾ, ತುಂಬಾ ಖುಷಿ ಆಗ್ತಾ ಇದೆ.
ಮುಂದೆ ಫ್ಯೂಚರ್ ಅಲ್ಲಿ ಏನ್ ಮಾಡ್ಬೇಕು ಅಂತ?
ಫ್ಯೂಚರ್ ಅಲ್ಲಿ ಡಾಕ್ಟರ್ ಅಂತ, IAS ಮಾಡಕ್ಕೂ ತುಂಬಾ ಇಂಟ್ರೆಸ್ಟ್ ಇದೆ. UPSC exam ಬರ್ದು MBBS ಮಾಡಕ್ಕೂ ಇಂಟ್ರೆಸ್ಟ್ ಇದೆ.
ಹೇಗೆ ಅನ್ನಿಸುತ್ತೆ ಈಗ ಸಾಕಷ್ಟು ಜನ ಮಕ್ಕಳು ಓದ್ಲಿಕ್ಕೆ ಕಷ್ಟಪಡ್ತಾರೆ. ಓದೇ ಒಂದು ಏನು ನಮ್ಗೆ ಇದಾಗುತ್ತೆ ಅಂತ ಅವ್ರು ಏನು ಯಾವ್ದಕ್ಕೂ ಇಂಟ್ರೆಸ್ಟ್ ಪಡಕ್ ಹೋಗಲ್ಲ ಇವತ್ತಿನ ಜನರೇಷನ್ ಅಲ್ಲಿ.
ಇವತ್ತಿನ ಜನರೇಷನ್ ಅಲ್ಲಿ ಕಾಂಪಿಟೇಷನ್ ತುಂಬಾ ಜಾಸ್ತಿ ಇದೆ. ಹಂಗಾಗಿ ಹಾರ್ಡ್ ವರ್ಕ್, ಸ್ಮಾರ್ಟ್ ವರ್ಕ್ ಎರಡು ಮಾಡಿ ಕಾಂಪಿಟೇಟಿವ್ ಎಕ್ಸಾಮ್ ಬರ್ದು, ಈಗೆಲ್ಲ CET ನೀಟ್ಗೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಮೈನು, ಅದನ್ನೆಲ್ಲ ಫೋಕಸ್ ಮಾಡಿ ಬೋರ್ಡ್ಸ್ ಇದ್ ಮ್ಯಾನೇಜ್ ಮಾಡ್ಕೊಂಡು ಅವ್ರ ಅಪ್ಪ ಅಮ್ಮಂಗೆ ಮತ್ತೆ ಅವ್ರಿಗೇನೆ ಒಳ್ಳೆ ಹೆಸರು ತಗೊಂಡ್ಬರ್ಬೇಕು ಅಂತ.
ಇದಕ್ಕೆ ಎಲ್ಲ ನಿಮ್ಮ ಅಪ್ಪ ಅಮ್ಮ ಸಪೋರ್ಟ್ ಹೇಗೆ?
ಹೌದು, ಅಪ್ಪ ಅಮ್ಮನ್ ಸಪೋರ್ಟ್ ತುಂಬಾ ಇತ್ತು, ಟೀಚರ್ ಸಪೋರ್ಟ್ ಇತ್ತು. ನನಗೆ ಅಪ್ಪ ಅಮ್ಮ ಪ್ರತಿ ಹೆಜ್ಜೆಯಲ್ಲೂ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ಎಲ್ಲಾರ್ಗು thanks ಹೇಳಕ್ ಇಷ್ಟಪಡ್ತೀನಿ. ಹಾಸನ ಸ್ಟೂಡೆಂಟ್ PU college ಅಂತ. ಅಮೂಲ್ಯ. ಸ್ವಂತ ಊರು ಹಿರಿಸಾವೆ ನಮ್ದು. ಹಾ, ಹೌದು.
ಮನವಿ ಕೊಟ್ಟು ಎಲ್ಲ ಮಾಡಿದೀವಿ. ಅದು ಹಿಂದಿನ ಆಯೋಗದಲ್ಲಿ ಆಗಿದೆ. ನಮ್ದು 3B ಸೇರಿಸ್ಬೇಕು ಈ ಶಿವಾರ್ಚಕ ಜನಾಂಗನ ಅಂತ ಆಗಿದೆ. ಬಟ್ ಕಾರಣಾಂತರಗಳಿಂದ ಮೂರು ಆಯೋಗದಲ್ಲಿ ಆಗಿದೆ. ಶಂಕರಪ್ಪನವರ ವರದಿ, ಕಾಂತರಾಜ್ ವರದಿ ಮತ್ತು ಜಯಪ್ರಕಾಶ್ ಹೆಗಡೆ ಅವರ ವರದಿ ಆಗಿದೆ. ಬಟ್ ಕಾರಣಾಂತರದಿಂದ ಸರ್ಕಾರ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಇದು ನಮ್ಗೆ ತುಂಬಾ ದುಃಖಕರವಾದ ಸಂಗತಿ ಅಂತ ಹೇಳ್ಬೇಕು.
ಈಗ ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನಗಳು ಬಹಳ ವೈಭವೀಕರಿಸ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ದೇವಾಲಯಗಳು ವ್ಯಾಪಾರೀಕರಣ ಆಗ್ತಾ ಇದೆ ಅಂತ.
ವ್ಯಾಪಾರಿ ದಿನಗಳು ಆಗ್ತಾ ಇರ್ಬೋದು, ಬಟ್ ನಮಗೆ ಆ ತರ ಇಲ್ಲ. ನಮ್ದು ನಮ್ಮ ದೇವಸ್ಥಾನಗಳಲ್ಲಿ ನಾವು ಚಿಕ್ಕ ಚಿಕ್ಕ ದೇವಸ್ಥಾನಗಳಲ್ಲಿ ಪೂಜೆ ಮಾಡ್ತಾ ಇರೋದು. ಕಮರ್ಷಿಯಲ್ ದೇವಸ್ಥಾನ ಯಾವುದು ಇಲ್ಲ ನಮ್ಮಲ್ಲಿ. ವ್ಯಾಪಾರ ಮಾಡುವಂತದ್ದು ಏನು ಇಲ್ಲ ನಮಗೆ. ಏನು ಸರ್ಕಾರದಿಂದ ತಸ್ತಿಕ್ ಅಂತ ಕೊಡ್ತಾರೆ ವರ್ಷಕ್ಕೆ 60,000 ರೂಪಾಯಿ. ಅದು ಐದು ಜನ ಆರು ಜನ ಡಿವೈಡ್ ಮಾಡ್ಕೊಂಡು ಅದನ್ನ ನಾವು ಉಪಯೋಗ ಮಾಡ್ಕೊಳ್ತಾ ಇದೀವಿ. ಅಣ್ಣ ತಮ್ಮದಿರು ಡಿವೈಡ್ 6,000 5,000ದಲ್ಲಿ ಜೀವನ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ಹೈನುಗಾರಿಕೆ, ಅಡಿಗೆ ಕೆಲಸ, ಟೈಲರ್ ಕೆಲಸ, ಪೊಲೀಸ್ ಕೆಲಸ. ಈ ನಮ್ಮಲ್ಲಿ ಓನ್ಲಿ KAS ಇರೋರು ಇಬ್ರೇ ಇಬ್ರು. ಇಡೀ ಜನಾಂಗದಲ್ಲಿ KAS ಇಬ್ರು, ಡಾಕ್ಟರ್ ಆರು ಜನ ಇದ್ದಾರೆ, ಇಂಜಿನಿಯರ್ಸ್ ಒಂದು 20 ಜನ ಇದ್ದಾರೆ. ಅಷ್ಟು ಬಿಟ್ರೆ ಬೇರೆ ಏನು ಇಲ್ಲ. ಕಮರ್ಷಿಯಲ್ ನಮ್ದು ಯಾವ ದೇವಸ್ಥಾನನೂ ಕಮರ್ಷಿಯಲ್ ಇಲ್ಲ. ಅದಕ್ಕೆ
ಈಗ ಎಷ್ಟು ಜಿಲ್ಲೆಯಲ್ಲಿ ಅದೆಲ್ಲ ಸಂಘಟಿತರಾಗಿದ್ದೀರಾ ಸರ್?
ಆ?
ನಿಮ್ ಜನಸಂಖ್ಯೆ ಸಂಘಟಿತರಾಗಿದ್ದೀರಾ?
ಜನಸಂಖ್ಯೆ ಒಂದು ಆರು ಜಿಲ್ಲೆಗಳಿಂದ ಎಲ್ಲ ಒಟ್ಟು ಸೇರಿದ್ರೆ 2 ಲಕ್ಷ ಆಗ್ತೀವಿ ಅಷ್ಟೇ ಅಷ್ಟೇ.
ಜಿಲ್ಲೆ.
ಅದಕ್ಕೆ ನಾವು ಈಗ ಮಕ್ಕಳುಗಳೆಲ್ಲ ಏನ್ ಮಾಡಿದ್ದಾರೆ, SLC PUC ಹೋದವರು ಹಳ್ಳಿಗಳ ಕಡೆ ಜೀವನ ಮಾಡಕ್ಕಾಗಲ್ಲ ಅಂತ ಈಗ ಪಟ್ಟಣದ ಕಡೆ ತಿರುಗಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಾ ಇದೀವಿ.
ನಿಮ್ಮ ಹಾಸ್ಟೆಲ್ ಏನಾದ್ರು ಇದೆಯಾ ಸರ್?
ಇದು ಆ?
ಹಾಸ್ಟೆಲ್ ಇದೆಯಾ ಅಂತ.
ಹಾಸ್ಟೆಲ್ ಇದೆ, ಬಟ್ ಅದು ಗೌರ್ಮೆಂಟ್ ಇಂದ ಏನು ಸವಲತ್ತಿಲ್ಲ. ಉಳ್ಕೊಳಕ್ ಮಾತ್ರ ಇದೆ. ಕುವೆಂಪು ನಗರದಲ್ಲಿ ಏನು ಹಾಸ್ಟೆಲ್ ಆತರ ಏನು ಇಲ್ಲ. ತುಂಬಾ ಹಿಂದುಳಿದಿದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಕುಮಾರಸ್ವಾಮಿ ಅಂತ, ಶಿವಾರ್ಚಕ ಕ್ಷೇಮಾಭಿವೃದ್ಧಿ ಟ್ರಸ್ಟ್ ನ ಅಧ್ಯಕ್ಷರು ನಾನು. ಇವರು ಸೆಕ್ರೆಟರಿ, ಇವರು ಜಾಯಿಂಟ್ ಸೆಕ್ರೆಟರಿ. ನೀವು ಊಟ ಮಾಡ್ಕೊಂಡು.
ಓಕೆ ಅಣ್ಣ, ಓಕೆ ಅಣ್ಣ.
ಇದು ಪ್ರತಿಭಾ ಪುರಸ್ಕಾರ ಪ್ರತಿ ವರ್ಷ ನಾವು ಶಿವಾರ್ಚಕ ಜನಾಂಗದ ವಿದ್ಯಾರ್ಥಿಗಳು ರ್ಯಾಂಕ್ ಬಂದವರು ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡ್ತಾ ಇದ್ದೀವಿ. ಅದರಲ್ಲಿ ಅನೇಕ ಜನರಿಂದ ನಾವು ಪುದುವರ್ತುವನ್ನು ಕಲೆಕ್ಟ್ ಮಾಡಿ ಅದರಿಂದ ಬರೋ ಇಂಟ್ರೆಸ್ಟ್ನ ಮಾತ್ರ ಮಕ್ಕಳಿಗೆ ನಾವು ಕೊಡ್ತಾ ಇದ್ದೀವಿ. ಏನು ಅಂದರೆ ಉತ್ತೇಜನ ಮಾಡಬೇಕು ಮಕ್ಕಳಿಗೆ. ನಮ್ಮಲ್ಲಿ ತುಂಬ ಅವಿದ್ಯಾವಂತರೇ ಜಾಸ್ತಿ. ನಮ್ದು ಏನು ಕಸುಬು ಅಂದರೆ ಹಳ್ಳಿ ಕಡೆ ದೇವಸ್ಥಾನಗಳಲ್ಲಿ ಪೂಜೆ ಮಾಡೋದು ಮತ್ತು ಕೂಲಿ ಕೆಲಸ, ಹಸು ಸಾಕೋದು.
ಶಿವನ್ ದೇವಸ್ಥಾನದಲ್ಲಿ ಪೂಜೆ ಮಾಡೋದು. ನಮ್ಗೆ ತುಂಬಾ ಹಿಂದುಳಿದಿದ್ದೀವಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರೋದ್ರಿಂದ ನಮ್ಗೆ ಪ್ರೋತ್ಸಾಹ ಮಾಡೋರು ಸರ್ಕಾರದಿಂದ ಕಷ್ಟ ಆಗಿದೆ. ನಮ್ ಜಾತಿಯು ಕೂಡ ಗುರುತಿಸಿಲ್ಲ ಸರ್ಕಾರದ ಲೆವೆಲ್ ಅಲ್ಲಿ. ಹಾಗಾಗಿ ನಾವು ಇವಾಗ ಇವಾಗ ನಮ್ಮ ವಿದ್ಯಾರ್ಥಿಗಳು ಓದ್ತಾ ಇರೋದ್ರಿಂದ ನಾವು ಉತ್ತೇಜನ ಕೊಡ್ತಾ ಇದ್ದೀವಿ. ಪ್ರತಿ ವರ್ಷ ಮಕ್ಕಳಿಗೆ ಉತ್ತೇಜನ ಕೊಟ್ಟು ವಿದ್ಯಾರ್ಥಿಗಳನ್ನ ಚೆನ್ನಾಗಿ ಓದ್ಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಸುಮಾರು ಎಷ್ಟು ವರ್ಷಗಳಲ್ಲಿ ಈ ತರ?
ಇದು 2010ರಿಂದ ಮಾಡ್ತಾ ಇದೀವಿ. ಅದ 15ನೇ ವರ್ಷ ಇದು ಕಂಪ್ಲೀಟ್ ಆಯ್ತು. 15 ವರ್ಷದಿಂದ ಮಾಡ್ತಾ ಇದೀವಿ. ನಮ್ ಕೈಲಾದಷ್ಟು ಸಹಾಯ ಮಾಡಿ ಮಕ್ಕಳನ್ನ ಉತ್ತೇಜನ ಮಾಡಬೇಕು, ಸಾಂಸ್ಕ್ರಿಟ್ ಓದಿಸ್ಬೇಕು, ಇದು ಮಾಡ್ಬೇಕು, ನಮ್ಮ ಕಸುಬನ್ನ ಕಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ಮಕ್ಕಳಿಗೆ ಉತ್ತೇಜನ ಕೊಡ್ತಾ ಇದೀವಿ.
ಸುಮಾರು ಎಷ್ಟು ಜನ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ?
ಆ? ಪ್ರತಿ ವರ್ಷ ನಾವು ರ್ಯಾಂಕ್ ಸ್ಟೂಡೆಂಟ್ಸ್ ಒಂದು 20 ಜನ ಬರ್ತಾರೆ. SLC, PUC 80, 85%ನವರು ಮತ್ತೆ 90 ಅಂಡ್ ಅಬೌವ್ನವರು ಬರ್ತಾರೆ. ಇದರಲ್ಲಿ PUC 90 and above ಅಲ್ಲ, SLC 90 and above, PUC 85 and ಅಬೌವ್ನವ್ರಿಗೆ ಪ್ರತಿ ವರ್ಷ ನಾವು ಪುರಸ್ಕಾರ ಮಾಡ್ತಾ ಇದ್ದೀವಿ. ಜೊತೆಗೆ ಉತ್ತೇಜನ ಮಾಡ್ತಾ ಇದೀವಿ ಮಕ್ಕಳಿಗೆ. ಈಗ ಅಪ್ಪ ಅಮ್ಮ ತೀರೋಗಿರ್ತಾರೆ, ಕಷ್ಟದಲ್ಲಿರ್ತಾರೆ, ಹಳ್ಳಿ ಕಡೆ ತುಂಬಾ ಕಷ್ಟದಲ್ಲಿರ್ತಾರೆ ಅಂತವ್ರಿಗೆಲ್ಲ ಕರೆದು ನಾವು ಸಹಾಯಧನ ಅಂದ್ರೆ ಉತ್ತೇಜನ ಮಾಡ್ತಾ ಇದೀವಿ.
ಈಗ ರಾಜ್ಯದಲ್ಲಿ ಗುರುತಿಸ್ತಾ ಇದ್ರೆ ಇಲ್ಲ?
ಬರೀ ನಮ್ಮ ಇಡೀ ರಾಜ್ಯದಲ್ಲಿ 6 ಜಿಲ್ಲೆಗಳಲ್ಲಿ ಮಾತ್ರ ನಾವಿರೋದು, ಬೇರೆ ಜಿಲ್ಲೆಯಲ್ಲಿ ಇಲ್ಲ. ಏನ್ ಮ್ಯಾಕ್ಸಿಮಮ್ ಅಂದ್ರೆ 1.5 ಲಕ್ಷದಿಂದ 2 ಲಕ್ಷ ಜನ ಇದೀವಿ ಅಷ್ಟೇ. ಆದ್ರೆ ನಮ್ದು ಜಾತಿನ ಯಾರು ಇದನ್ನ ಇನ್ಕ್ಲೂಡ್ ಮಾಡಿಲ್ಲ ಜಾತಿನಲ್ಲಿ. ಆಮೇಲೆ ನಮ್ಗೆ ಯಾವುದೇ ಸವಲತ್ತು ಕೊಡ್ತಾ ಇಲ್ಲ ಸರ್ಕಾರದಿಂದ. ಈ ಒಂದು ಜಾತಿ ಸರ್ಟಿಫಿಕೇಟ್, ಮಕ್ಕಳಿಗೆ ಇನ್ಕಮ್ ಸರ್ಟಿಫಿಕೇಟ್ ಯಾವ್ದು ಕೊಡ್ತಾ ಇಲ್ಲ. ಇದು ಆದ್ರೂ ನಾವು ಇದನ್ನ ಹೋರಾಟ ಮಾಡ್ತಾ ಇದೀವಿ. ಹಿಂದುಳಿದ ಆಯೋಗದಲ್ಲಿ ಹೋರಾಟ ಮಾಡಿ ಈಗ ಮಕ್ಕಳಿಗೆ ಈ ತರ ಉತ್ತೇಜನ ಮಾಡ್ತಾ ಇದೀವಿ.
ಇದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಸಿಎಂ ನ